ನಮಸ್ಕಾರ ಸ್ನೇಹಿತರೆ, ಈ ವಿಡಿಯೋವನ್ನು ವೀಕ್ಷಿಸುತ್ತಿರುವ ಎಲ್ಲ ವೀಕ್ಷಕರಿಗೂ ಚಾಲುಕ್ಯ ವೇದಿಕೆಯಿಂದ ಸ್ವಾಗತ ಸುಸ್ವಾಗತ. ಅದು ಕನ್ನಡ ನಾಡಿನ ಪ್ರಸಿದ್ಧ ಐತಿಹಾಸಿಕ ಸ್ಥಳವಾಗಿ ದೇಶ ವಿದೇಶದವರನ್ನ ತನ್ನೆಡೆಗೆ ಸೆಳೆಯುತ್ತಿರುವ ದಕ್ಷಿಣ ಭಾರತದ ಪ್ರಮುಖ ಜೈನ ಯಾತ್ರಾ ಕೇಂದ್ರವಾದ ಶ್ರವಣಬೆಳಗೊಳವು ಐತಿಹಾಸಿಕವಾಗಿ ಇತಿಹಾಸದಲ್ಲಿ ಛಾಪನ್ನ ಮೂಡಿಸಿದೆ. ಸ್ನೇಹಿತರೆ, ಉತ್ತರ ಭಾರತದ ಜೈನರ ಕಾಶಿ ಅಥವಾ ಶ್ವೇತಾಂಬರರ ಕಾಶಿ ಮೌಂಟ್ ಅಬು ಎಂಬುದು ನಿಮಗೆ ಗೊತ್ತಿರಬಹುದು. ಆದರೆ ದಕ್ಷಿಣ ಭಾರತದ ಅಥವಾ ದಿಗಂಬರರ ಕಾಶಿ ಎಂದು ಶ್ರವಣಬೆಳಗೊಳವನ್ನ ಕರೆಯುತ್ತಾರೆ. ಪ್ರಪಂಚದ ಅತಿ ಎತ್ತರವಾದ ಏಕಶಿಲಾ ಮೂರ್ತಿ ಅರ್ಥಾತ್ ಬಾಹುಬಲಿ ಅಥವಾ ಗೊಮ್ಮಟೇಶ್ವರನ ಮೂರ್ತಿ ಇರುವುದು ಇದೇ ಶ್ರವಣಬೆಳಗೊಳದಲ್ಲಿಯೇ. ಶ್ರವಣಬೆಳಗೊಳದ ಬಗ್ಗೆ ಇನ್ನೊಂದು ಕುತೂಹಲಕಾರಿ ಮಾಹಿತಿ ಅಂದ್ರೆ, ಭರತಖಂಡದಲ್ಲಿ 500ಕ್ಕೂ ಹೆಚ್ಚು ಶಾಸನಗಳು ದೊರೆತಿರುವುದು ಇದೇ ಶ್ರವಣಬೆಳಗೊಳದಲ್ಲಿಯೇ. ಹಾಗಾಗಿ ಶಾಸನಗಳ ದೃಷ್ಟಿಯಿಂದ ಶ್ರವಣಬೆಳಗೊಳವನ್ನ ಕರ್ನಾಟಕದ ಸಾಂಸ್ಕೃತಿಕ ರಾಜಧಾನಿ ಅಂತ ಡಾಕ್ಟರ್ ಚಿದಾನಂದ ಮೂರ್ತಿಯವರು ಕರೆದಿದ್ದಾರೆ. ಇನ್ನು ಶಾಸನಗಳಲ್ಲಿ ಈ ಶ್ರವಣಬೆಳಗೊಳಕ್ಕೆ ಕಟವಪ್ರ, ಕಟಪ, ಕುಪ್ಪ, ಬೆಳ್ಕೊಳ, ಧವಳಸರ ತೀರ್ಥ, ಶ್ವೇತ ಸರೋವರ ಎಂಬ ಹೆಸರಿನಿಂದ ಕರೆಯುತ್ತಿದ್ದರು ಎಂಬುದು ಇತಿಹಾಸದಿಂದ ತಿಳಿದು ಬರುತ್ತದೆ. ಕಟವಪ್ರ ಅಥವಾ ಕಟ ಎಂದರೆ ಸಂಸ್ಕೃತದಲ್ಲಿ ಸಮಾಧಿ ಎಂಬ ಅರ್ಥವನ್ನ ನೀಡುತ್ತದೆ. ಅಂದರೆ ಹಲವಾರು ಸಾಧು ಸಂತರು, ಯತಿಗಳು, ರಾಜ ಮಹಾರಾಜರು ಇಲ್ಲಿ ಬಂದು ನೆಲೆಸಿ ಸಲ್ಲೇಖನ ವೃತವನ್ನ ತೆಗೆದುಕೊಂಡು ಇಲ್ಲಿಯೇ ತಮ್ಮ ಕೊನೆ ಉಸಿರನ್ನು ಎಳೆಯುತ್ತಿದ್ದರು. ಹಾಗಾಗಿ ಇದನ್ನು ಕಟವಪ್ರ ಎಂದು ಕರೆದಿದ್ದಾರೆ. ಸ್ನೇಹಿತರೆ, ಮುಂದೆ ಕಟವಪ್ರ ಇದ್ದ ಹೆಸರು ಶ್ರವಣಬೆಳಗೊಳ ಎಂದಾಗಲು ಕಾರಣವೇನೆಂದ್ರೆ, ಇಲ್ಲಿರುವಂತಹ ಚಂದ್ರಗಿರಿ ಹಾಗೂ ವಿಂಧ್ಯಗಿರಿ ಎಂಬ ಎರಡು ಬೆಟ್ಟಗಳ ನಡುವೆ ಒಂದು ಬಿಳಿ ಕೊಳವಿದೆ. ಈ ಬಿಳಿ ಕೊಳ ಇರುವುದರಿಂದ ಬೆಳಗೊಳ ಅಂತ ಹೆಸರು ಬಂತು. ಆದರೆ ಶ್ರವಣಬೆಳಗೊಳ ಎಂದಾಗಲು ಕಾರಣವೇನೆಂದ್ರೆ, ಇಲ್ಲಿ ಹಲವಾರು ಯತಿಗಳು ಬಂದಿದ್ದರಿಂದ ಯತಿಗಳಿಗೆ ಶ್ರವಣ ಎಂದು ಕರೆಯುತ್ತಿದ್ದರು. ಹಾಗಾಗಿ ಇಲ್ಲಿ ಬಿಳಿಯ ಕೊಳವಿರುವುದರಿಂದ ಬೆಳಗೊಳವೆಂದಾಯಿತು. ಜೈನ ಧರ್ಮದ ಮೊದಲ ತೀರ್ಥಂಕರನಾದ ಆದಿನಾಥನ ಮಗನಾದ ಬಾಹುಬಲಿ ಅಥವಾ ಗೊಮ್ಮಟೇಶ್ವರನ ಮೂರ್ತಿಯ ಬಗ್ಗೆ ಹೇಳುವುದಾದ್ರೆ, ಇದನ್ನ ಕ್ರಿಸ್ತಶಕ 981ರಿಂದ 983ರ ಕಾಲಘಟ್ಟದಲ್ಲಿ ಅರಿಷ್ಟನೇಮಿ ಎಂಬಾತನ ನೇತೃತ್ವದಲ್ಲಿ ರಚನೆಯಾಯಿತು. 58.8 ಅಡಿ ಅಥವಾ 17.70 ಮೀಟರ್ ಎತ್ತರವಿರುವ ಈ ಬಾಹುಬಲಿ ವಿಗ್ರಹವನ್ನ 1980ರಲ್ಲಿ ಕರ್ನಾಟಕ ವಿಶ್ವವಿದ್ಯಾಲಯದ ಭಾರತೀಯ ಕಲಾ ಸಂಸ್ಕೃತಿಯ ವಿಭಾಗವು ಥಿಯೋಡಲೈಟ್ ಎಂಬ ಉಪಕರಣದ ಸಹಾಯದಿಂದ ಈ ವಿಗ್ರಹದ ಎತ್ತರ 58.8 ಅಡಿ ಎಂದು ನಿಖರವಾಗಿ ಹೇಳಿದ್ದಾರೆ.
ಗಾಂಧಾರ ಶೈಲಿಯಲ್ಲಿ ಕಮಲದ ಹೂವಿನ ಆಕಾರದ ಮೇಲೆ ನಿರ್ಮಾಣವಾಗಿರುವ ಈ ಬಿಳಿ ಬೆಣಚು ಶಿಲೆಯು ಎಲ್ಲರ ಕಣ್ಮನ ಸೆಳೆಯುತ್ತಿರುವುದಂತೂ ಸತ್ಯವಾದ ಸಂಗತಿಯಾಗಿದೆ.
ಗೊಮ್ಮಟದ ಅರ್ಥವನ್ನು ನಾವು ನೋಡುವುದಾದರೆ ಪ್ರಾಕೃತ ಭಾಷೆಯಲ್ಲಿ ಗೊಮ್ಮಟ ಅಂದರೆ ಪವಿತ್ರ ಎಂದರ್ಥ.
ಈ ಪವಿತ್ರ ಗೊಮ್ಮಟ ಮೂರ್ತಿಗೆ 12 ವರ್ಷಗಳಿಗೊಮ್ಮೆ ಮಹಾಮಸ್ತಕಾಭಿಷೇಕ ನಡೆಯುತ್ತದೆ. ನಿಮಗೆ ಗೊತ್ತಿರಲಿ, ಕ್ರಿಸ್ತಶಕ 981 ಮಾರ್ಚ್ 13ನೇ ತಾರೀಕು ರವಿವಾರ ಬೆಳಿಗ್ಗೆ 3:12ಕ್ಕೆ ಈ ಬಾಹುಬಲಿ ಮೂರ್ತಿಗೆ ಮೊದಲ ಮಹಾಮಸ್ತಕಾಭಿಷೇಕ ಮಾಡಿದವರು ಚಾವುಂಡರಾಯ. ಮೊದಲ ಮಹಾಮಸ್ತಕಾಭಿಷೇಕ ನಡೆಯುವಂತಹ ಸಂದರ್ಭದಲ್ಲಿ ಚಾವುಂಡರಾಯನಿಗೆ ಒಂದು ಆಘಾತ ಎದುರಾಗ್ತದೆ. ಅದು ಏನಂದ್ರೆ, ಚಾವುಂಡರಾಯ ಬಾಹುಬಲಿ ಮೂರ್ತಿಗೆ ಮಹಾಮಸ್ತಕಾಭಿಷೇಕದ ಸಂದರ್ಭದಲ್ಲಿ ಹಾಲು, ಜೇನು, ಚಂದನ ಇತ್ಯಾದಿಗಳನ್ನ ಎಷ್ಟೇ ಹಾಕಿದರೂ ಸಹ ಅದು ಬಾಹುಬಲಿಯ ಎದೆಯ ಭಾಗಕ್ಕೆ ಮಾತ್ರ ಬರ್ತಾ ಇತ್ತಂತೆ. ಬದಲಾಗಿ ಎದೆಯಿಂದ ಪಾದದವರೆಗೆ ಬರ್ತಾನೆ ಇರ್ಲಿಲ್ವಂತೆ. ಇದರಿಂದ ಆಶ್ಚರ್ಯಚಕಿತನಾದ ಚಾವುಂಡರಾಯನಿಗೆ ಚಿಂತೆ ಹತ್ತಿ ಏನು ಮಾಡಬೇಕು ಎಂದು ಗೊತ್ತಿಲ್ಲದ ಸಂದರ್ಭದಲ್ಲಿ ವಿಸ್ಮಯ ಅನ್ನುವಂತೆ ಗುಳ್ಳಕಾಯಿ ಅಜ್ಜಿ ಎಂಬ ಹೆಸರಿನ ವೃದ್ಧೆಯೊಬ್ಬಳು ಬೆಳ್ಳಿ ಲೋಟದಲ್ಲಿ ಹಾಲನ್ನ ಹಿಡಿದುಕೊಂಡು ಚಾವುಂಡರಾಯನ ಮುಂದೆ ಬಂದು, ನಾನು ಕೂಡ ಬಾಹುಬಲಿಗೆ ಮಜ್ಜನವನ್ನ ಮಾಡಬಹುದಾ ಅಂತ ಕೇಳಿದಾಗ ಚಾವುಂಡರಾಯನಿಗೆ ಅನ್ನಿಸ್ತದೆ, ನಾವು ಇಷ್ಟೆಲ್ಲ ಕಷ್ಟಪಟ್ಟರೂ ಬಾಹುಬಲಿಯ ಎದೆವರೆಗೆ ಮಾತ್ರ ಮಜ್ಜನವಾಗ್ತಿದೆ, ಇನ್ನು ಈ ಚಿಕ್ಕ ಲೋಟದಲ್ಲಿ ಹಾಲನ್ನ ತಂದು ಇದರಿಂದ ಬಾಹುಬಲಿ ಮೂರ್ತಿಗೆ ಮರ್ಜನ ಮಾಡುತ್ತಿದ್ದೀನಿ ಅಂತಿದ್ದಾಳಲ್ಲ ಈ ವೃದ್ಧೆ ಎಂದು ಅಹಂಕಾರದಿಂದಲೇ ಆ ವೃದ್ಧೆಗೆ ಚಾವುಂಡರಾಯ ಮಜ್ಜನಕ್ಕೆ ಅನುಮತಿಯನ್ನ ಕೊಡ್ತಾನೆ. ಆಶ್ಚರ್ಯವೆನ್ನುವಂತೆ ಆ ಗುಳ್ಳಕಾಯಿ ವೃದ್ಧೆ ತಂದ ಮಜ್ಜನವನ್ನ ಬಾಹುಬಲಿಯ ತಲೆಯಿಂದ ಹಾಕಿದಾಗ ಅದು ಹರಿದು ಬೆಟ್ಟದಡಿಯ ಕೊಳದವರೆಗೂ ಹರಿದು ಕೊಳವನ್ನ ಸೇರಿದಾಗ ಗೊಮ್ಮಟನಿಗೆ ಮೊದಲ ಮಹಾಮಸ್ತಕಾಭಿಷೇಕವಾಯಿತು. ಇದರಿಂದ ಆಶ್ಚರ್ಯಚಕಿತನಾದ ಚಾವುಂಡರಾಯನು ತನ್ನ ಅಹಂಕಾರವನ್ನ ತೊರೆದು ಆ ವೃದ್ಧೆಗೆ ಕ್ಷಮೆ ಯಾಚಿಸ್ತಾನೆ. ಇದಕ್ಕೆ ಅಲ್ಲವೇ ಹೇಳುವುದು ಹಿರಿಯರಿಗೆ ಹಾಗೂ ಹಿರಿಯರ ಮಾತಿಗೆ ಗೌರವ ಕೊಡಬೇಕು ಅಂತ. ಇನ್ನು ಈ ಬಾಹುಬಲಿಯ ಸುತ್ತಲೂ ಜೈನರ 24 ತೀರ್ಥಂಕರನ್ನ ನಿರ್ಮಿಸಿದಂತಹ ಕೀರ್ತಿ ಈ ಭಾಗದ ಪ್ರಮುಖ ವ್ಯಾಪಾರಿಯಾದಂತಹ ಮೊಸಳೆ ಬಸವ ಶೆಟ್ಟಿ ಎಂಬುವನಿಗೆ ಸಲ್ತದೆ. ಇನ್ನೊಂದು ಕುತೂಹಲಕಾರಿ ಸಂಗತಿ ಬಾಹುಬಲಿಯ ಮೂರ್ತಿಯ ಬಗ್ಗೆ ಹೇಳುವುದಾದ್ರೆ, ಈ ಬಾಹುಬಲಿಯ ಪಾದದಡಿ ಮರಾಠಿ, ತಮಿಳು ಹಾಗೂ ಕನ್ನಡ ಶಾಸನಗಳಿರುವುದು ಕುತೂಹಲಕಾರಿ ಸಂಗತಿಯಾಗಿದೆ. ಸ್ನೇಹಿತರೆ, ಇದಿಷ್ಟು ಶ್ರವಣಬೆಳಗೊಳ ಹಾಗೂ ಬಾಹುಬಲಿಯ ಮೂರ್ತಿಯ ಬಗ್ಗೆ ಇರುವ ಮಾಹಿತಿ. ಇದೇ ತರಹದ ಇನ್ನಷ್ಟು ಕುತೂಹಲಕಾರಿ ಇತಿಹಾಸದ ಮಾಹಿತಿಗಳನ್ನ CHALUKYA VEDIKE ನಿಮ್ಮ ಮುಂದೆ ತರ್ತದೆ ಅಂತ ಹೇಳ್ತಾ ಈ ವಿಡಿಯೋವನ್ನ ಇಲ್ಲಿಯವರೆಗೆ ನೋಡಿದಂತಹ ಎಲ್ಲ ವೀಕ್ಷಕರಿಗೂ ಚಾಲುಕ್ಯ ವೇದಿಕೆಯಿಂದ ಧನ್ಯವಾದಗಳು.